ನಡೆಯುತ್ತಿರುವಂತಹ ರಷ್ಯಾ ಯುಕ್ರೇನ್ ಸಂಘರ್ಷದ ಪ್ರಭಾವದಿಂದ ಜಗತ್ತಿಗೆ ಸಮಸ್ಯೆ ಆಗ್ತಾ ಇದೆ. ಜಾಗತಿಕವಾಗಿ ಆರ್ಥಿಕತೆಗಳು, ವಿಶೇಷವಾಗಿ ತೈಲ ಮತ್ತು ಯೂರಿಯಾದಂತಹ ಅಗತ್ಯ ಸರಕುಗಳಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ. ಭಾರತದಲ್ಲಿ ಪ್ರಧಾನಿ ಮೋದಿಯವರ ಸರ್ಕಾರ ಹಣಕಾಸಿನ ವಿಚಾರದಲ್ಲಿ ವಿವೇಕವನ್ನು ತೋರಿಸಿದೆ. ಬೆಲೆಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ತಾ ಇದೆ ಮತ್ತು ಸ್ಥಿರತೆಯನ್ನ ಖಾತ್ರಿಪಡಿಸ್ತಾ ಇದೆ. ಪ್ರಕ್ಷುಬ್ಧ ವಾತಾವರಣದಲ್ಲಿ ಜಾಗತಿಕವಾಗಿ ತೈಲ ಮತ್ತು ಯೂರಿಯಾ ಮಾರುಕಟ್ಟೆಗಳಲ್ಲಿ ಭಾರತ ಆರ್ಥಿಕ ಸಮತೋಲನವನ್ನ ಹೇಗೆ ಮ್ಯಾನೇಜ್ ಮಾಡ್ತಾ ಇದೆ ಅನ್ನೋದನ್ನ ನಾವೀಗ ನೋಡೋಣ. ಭಾರತ ತೈಲ ಮತ್ತು ಯೂರಿಯಾ ಆಮದಿನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಲ್ಲಿ ಮುಳುಗಿರೋದ್ರಿಂದ ಪೂರೈಕೆ ಸರಪಳಿಗಳಿಗೆ ಸಮಸ್ಯೆಯಾಗಿದೆ. ಆದರೂ ಕೂಡ ಭಾರತದ ರಾಜತಾಂತ್ರಿಕ ಪ್ರಯತ್ನಗಳು ಎರಡೂ ಸರಕುಗಳ ಸ್ಥಿರ ಹರಿವನ್ನ ಖಾತ್ರಿಪಡಿಸಿದೆ. ರಷ್ಯಾ ಈಗ ಭಾರತದ ಅತಿದೊಡ್ಡ ತೈಲ ಪೂರೈಕೆದಾರ. ಒಟ್ಟು ಆಮದಿನಲ್ಲಿ ಇಪ್ಪತ್ತು ಪರ್ಸೆಂಟ್ನಷ್ಟಿದೆ. ಗಮನಾರ್ಹ ವೆಚ್ಚದಲ್ಲಿ ಮೋದಿ ಸರ್ಕಾರದ ರಾಜತಾಂತ್ರಿಕತೆಯು ಈ ಸಂಪನ್ಮೂಲಗಳನ್ನು ಭದ್ರಪಡಿಸುವಲ್ಲಿ ಪ್ರಮುಖವಾಗಿದೆ. ಬೆಲೆ ಏರಿಕೆಯಿಂದ ಗ್ರಾಹಕರು ಮತ್ತು ರೈತರನ್ನು ರಕ್ಷಿಸಲು ಸರ್ಕಾರ ತನ್ನ ಸಬ್ಸಿಡಿ ಕಾರ್ಯಕ್ರಮಗಳನ್ನು ವಿಸ್ತರಿಸಿದೆ. ಯೂರಿಯಾ ಸಬ್ಸಿಡಿಗಳು ದ್ವಿಗುಣಗೊಂಡಿದೆ. ಇದು ರೈತರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ತದೆ. ಇನ್ನು ಆದಾಗ್ಯೂ ಕೂಡ ಈ ಸಬ್ಸಿಡಿಗಳು ಉದ್ಯೋಗ ಸೃಷ್ಟಿ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಸಮಾಜ ಕಲ್ಯಾಣ ಕಾರ್ಯಗಳಂತಹ ಇತರ ಕ್ಷೇತ್ರಗಳ ವೆಚ್ಚದಲ್ಲಿ ಬರ್ತವೆ. ದೀರ್ಘಾವಧಿ ಹೂಡಿಕೆಗಿಂತ ಅಲ್ಪಾವಧಿ ಪರಿಹಾರಕ್ಕೆ ಸರ್ಕಾರ ಆದ್ಯತೆ ನೀಡಬೇಕಾಗಿದೆ. ರಷ್ಯಾ ಮತ್ತು ಯುಕ್ರೇನ್ನೊಂದಿಗೆ ಭಾರತದ ರಾಜತಾಂತ್ರಿಕ ಸಂಬಂಧಗಳು ಪ್ರಮುಖ ಸರಬರಾಜುಗಳನ್ನು ಪಡೆದುಕೊಳ್ಳುವಲ್ಲಿ ನಿರ್ಣಾಯಕವಾಗಿವೆ. ರಾಜತಾಂತ್ರಿಕತೆಯು ಅಲ್ಪಾವಧಿಯಲ್ಲಿ ಸಹಾಯ ಮಾಡಿದ್ರೆ ಭಾರತವು ಈ ನಿರ್ಣಾಯಕ ಕ್ಷೇತ್ರಗಳಲ್ಲಿ ಸ್ವಾವಲಂಬನೆಯತ್ತ ಕೆಲಸವನ್ನ ಮಾಡ್ತಾ ಇದೆ.